ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ರಂಗಭೂಮಿ ಕಲಾವಿದರಾಗಿ, ನಿರ್ದೇಶಕ, ಸಂಗೀತ ಗಾಯಕರಾಗಿ ಕಾರ್ಯನಿರ್ವಹಿಸಿದ್ದ the B V Rajagopal ರವರು ರಂಗಭೂಮಿಗೆ ಸಲ್ಲಿಸಿರುವ ಸೇವೆ ಅನನ್ಯವಾದದ್ದು ಎಂದು ಸೂಗ್ರಪ್ಪ ಮೂಲಿಮನಿ ಚಿಕ್ಕಸ್ಗೂರ್ ಅವರು ಹೇಳಿದರು. ರಾಯಚೂರು ನಗರದ ಶರಣಮಾದರ ಚೆನ್ನಯ್ಯ ಗುರುಪೀಠದಲ್ಲಿ ರಂಗಭೂಮಿ ಕಲಾವಿದರು, ನಾಟಕ ನಿರ್ದೇಶಕರಾದ ದಿ ರಾಜಗೋಪಾಲ್ ಕುಟುಂಬದವರು ಹಾಗೂ ಅಭಿಮಾನಿ ಬಳಗದಿಂದ ನುಡಿ ನಮನ ಕಾರ್ಯಕ್ರಮ ಆಯೋಜಿಸಿದ್ದು ತುಂಬಾ ಹೆಮ್ಮೆಯ ವಿಷಯ. ರಾಜಗೋಪಾಲರು ನಮ್ಮನ್ನೆಲ್ಲ ಅಗಲಿದರೂ ಸಹಿತ ಅವರ ಕಲೆ ಜೀವಂತ ಎನ್ನಲು ಈ ಕಲಾವಿದರೇ ಸಾಕ್ಷಿ ಎಂದರು. ಹಿರಿಯ ಕಲಾವಿದರಾದ ಹನುಮಂತಪ್ಪ ಜಾಲಿಬೆಂಚಿ ಮಾತನಾಡಿ, ದಿ ರಾಜಗೋಪಾಲ್ ರವರು ಕೊನೆಯ ನಾಟಕವಾದ ನಿಲುಕದ ನಕ್ಷತ್ರ ಎಂಬ ನಾಟಕವನ್ನು ರಚಿಸಿ, ನಿರ್ದೇಶಿಸಿ ಪ್ರಸ್ತುತಪಡಿಸಿದ ಕೆಲವೇ ಕೆಲವು ದಿನಗಳಲ್ಲಿ ಅವರು ಸಹಿತ ನಿಲುಕದ ನಕ್ಷತ್ರದಂತೆ ಕಣ್ಮ ಕಣ್ಮರೆಯಾಗಿದ್ದು ರಂಗಭೂಮಿಗೆ ಹಾನಿಯಾಗಿದೆ ಎಂದು ಹೇಳಿದರು. ಹಿರಿಯರಾದ ಬೂದಯ್ಯ ಸ್ವಾಮಿ ಗಬ್ಬೂರ್ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಎಲ್ಲವೂ ನಾನು ನನ್ನದೇ ಎಂದು ನಂಬಿದೆನಯ್ಯೋ ಶಾಶ್ವತವೆಂದು. ಎಲ್ಲ ಸುಳ್ಳು, ಎಲ್ಲವೂ ಪೊಳ್ಳು. ತಿಳಿದೆನೆ ಇಂದು ನಾನು ಮಿಥ್ಯ, ನೀನು ಸತ್ಯ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಆ.
ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ರಾಯಚೂರು ನಗರದಲ್ಲಿ ಇಂದು ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಸಮುದಾಯದ ಜನ ಭಾಗವಹಿಸಿ ಯಶಸ್ವಿಗೊಳಿಸಿದರು. ರಾಯಚೂರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಸಮುದಾಯಗಳ ಸಂಯುಕ್ತಾಶ್ರಯದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಮುನ್ನ ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಿಂದ ಸ್ಟೇಷನ್ ವೃತ್ತ, ಶರಣಬಸವೇಶ್ವರ ವೃತ್ತ, ಆಶಾಪುರ್ ರಸ್ತೆ ಮೂಲಕ ಬಾಬು ಜಗಜ್ಜೀವನ್ ರಾಮ್ ಭವನದವರೆಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ತೆರೆದ ವಾಹನದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು, ಸಮುದಾಯದ ಮಹಿಳೆಯರು ಕುಂಭ ಹೊತ್ತು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದರು.
ಅವತ್ತಿಂದ ಸ್ಫೂರ್ತಿ ನನಗೆ.
ಕಲ್ಯಾಣ ಕರ್ನಾಟಕ ಭಾಗದ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವ ನೀಡಲಾಗುವುದು ಎಂದು ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸುಜ್ಞಾನ ಮೂರ್ತಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲ್ಯಾಣ ಭಾಗದಲ್ಲಿ ರಾಯಚೂರಿನ ವಿಶ್ವಕರ್ಮ ಸಮಾಜದ ತೀರ ಹಿಂದುಳಿದಿದೆ. ಇಲ್ಲಿನ ನಮ್ಮ ಸಮುದಾಯದ ಜನರ ಕುಂದುಕೊರತೆಗಳನ್ನು ಚರ್ಚಿಸುವ ಮೂಲಕ ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳನ್ನು ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ದೇವರಾಜು ಅರಸು ಅವರು ಮುಖ್ಯಮಂತ್ರಿ ನಂತರ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಶ್ರಮಿಸಿದರು. ತೆರಿಗೆ ಮತ್ತು ಚಿನ್ನದಿಂದ ಬರುವ ಆದಾಯವನ್ನು ಸಮಾಜದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡುವಂತೆ ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಪಂಚವೃತ್ತಿ ಅಭಿವೃದ್ಧಿಗಾಗಿ ನೆರವು, ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ, ಬ್ಯಾಂಕುಗಳ ಸಹಯೋಗದೊಂದಿಗೆ ಸ್ವಯಂ ಉದ್ಯೋಗ ಸಾಲ, ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿದೆ. ಹೆಚ್ಚಿನ ಅನುದಾನ ನೀಡಿದರೆ ಸಮುದಾಯ ಮತ್ತು ಜನರ ಏಳಿಗೆಗೆ ಯೋಜನೆಗಳು ತಲುಪಿಸಲು ಸಹಾಯವಾಗುತ್ತದೆ ಎಂದರು. ಈ ಭಾಗದಲ್ಲಿ ವಿಶ್ವಕರ್ಮ ಅಭಿವೃದ್ಧಿ ಮಹತ್ವ ನೀಡುವ ಮೂಲಕ ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳಿಗೆ ತಲುಪುವಂತೆ ಪ್ರಾಮಾಣಿಕ ಕೆಲಸ ಮಾಡುತ್ತೇನೆ ಎಂದರು.
ನನ್ನನ್ನು ವಿಶ್ವ ಅಭಿವೃದ್ಧಿ ಆಭಾರಿಯಾಗಿದ್ದೀನಿ. ಹಾಗೂ ನಮ್ಮ ಸಮಾಜ ಇವತ್ತು ನಮ್ಮ ಸಮಾಜಕ್ಕೂ ಸಹ ನಮ್ಮ ಸಮಾಜದ ಎಲ್ಲ ಕಡೆಯಿಂದಲೂ ನನಗೆ ಇವತ್ತು ತುಂಬ ರಾಜ್ಯಾದ್ಯಂತ ನಮ್ಮ ಜನಾಂಗ ಇವತ್ತು ಹೆಮ್ಮೆ ಪಡ್ತಾ ಇದ್ದಾರೆ, ನನಗೆ ಶುಭಾಶಯ ತಿಳಿಸ್ತಾ ಇದ್ದಾರೆ. ಅದರಿಂದ ನಾನು ನಮ್ಮ ಸಮಾಜಕ್ಕೆ ಏನಾದರೂ ಹೊಸತನಾಗಿ ಏನಾದರೂ ಈ ಸ ನಿಗಮದಿಂದ ಎಷ್ಟು ಪ್ರಯತ್ನ ಇನ್ನೂ ಹೆಚ್ಚಾಗಿ ಸರ್ಕಾರದಿಂದ ಅನುದಾನ ತಗೊಂಡ್ಬಂದು ಕೆಲಸ ಮಾಡ್ತೀನಿ. ಮತ್ತೆ ಇವತ್ತು ನೀವು ನಮ್ಮ ಮಾರುತಿ ಬಡಿಗೆರವರು ಪತ್ರಕರ್ತರಾಗಿರೋದನ್ನ ನಾವು ಮಾತಾಡಬೇಕು. ಲೇಖನಿಗೆ ಎಷ್ಟು ಶಕ್ತಿ ಇತ್ತು ಅಂತ ಎಂಬತ್ತರ ದಶಕದಲ್ಲಿ ಲಂಕೇಶ್ ಅವರು ತೋರಿಸ್ಬೇಕು. ನಾನು ಯಾಕಂದ್ರೆ ಲಂಕೇಶ್ ಅವರು ಒಡನಾಡಿ ಆಗಿದ್ದೇನೆ, ತುಂಬ ಒಡನಾಡಿ ಆಗಿದ್ದೆ ಲಂಕೇಶ್ ಅವರು. ಆವತ್ತು ಒಂದು ಸರ್ಕಾರ ಲೇಖನಿಯಿಂದಲೇ ಒಂದು ಸರ್ಕಾರ, ಲಂಕೇಶ್ ಪತ್ರಿಕೆಯಿಂದಲೇ ಒಂದು ಸರ್ಕಾರ ತೆಗೆದರು. ಅಷ್ಟೊಂದು ಮಹತ್ವ ಇತ್ತು. ಈಗ ಕ್ಯಾಮ್ರಾ ಬಂದಿದೆ, ಆ ಕೆಲಸ ಕ್ಯಾಮ್ರಾ ಮಾಡ್ತಾರೆ. ಆಗ ಎಂಬತ್ತರ ದಶಕದಲ್ಲಿ ಎಂಬತ್ತೊಂದು ತೊಂಬತ್ತರ ನಾಗಮಂಗಲದಲ್ಲಿ ಕಂಚಿನಹಳ್ಳಿ ಗಂಗಾಧರ ಮೂರ್ತಿ ತಲೆ ಆಯಿತು, ಲಂಕೇಶ್ ಪತ್ರಿಕೆ ವರದಿಗಾರ. ಆವತ್ತು ನಾನು ಕಾಲೇಜಲ್ಲಿದ್ದೆ, ನಾನು ಒಳ್ಳೆ ಪ್ರೊಟೆಸ್ಟ್ ಮಾಡಿದೆ ಕಾಲೇಜಲ್ಲಿ. ಆವತ್ತೇ ನಾನು ಕಾಲೇಜಲ್ಲಿದ್ದೆ. ಕಂಚಿನಹಳ್ಳಿ ಗಂಗಾಧರ ಮೂರ್ತಿ ಪರವಾಗಿ ನಾನು ಕಾಲೇಜ್ ಬೆಂಗಳೂರಲ್ಲಿ ಪ್ರೊಟೆಸ್ಟ್ ಮಾಡಿದೆ.